ನಲ್ಲಿ ಸಾವಯವ ಸಂಪೂರ್ಣ ತಾಲೂಕಿನ ಘೋಷಣೆಯನ್ನು ನಾವು ನಮ್ಮ ಬಜೆಟ್ ಪ್ಯಾರದಲ್ಲೇನು ಮಾಡಿದ್ದು, ಅದಕ್ಕೆ ಕಾರಣಕರ್ತರು ದೇಶಪಾಂಡೆಯವರು. ಸೊ ಮಾಡಬೇಕು, ನಾವು ಅದನ್ನು ಸಂಪೂರ್ಣ ಪ್ರೋತ್ಸಾಹ ಕೊಡಬೇಕು, ಸರ್ಕಾರದ ಏನು ಸೌಲಭ್ಯ ಕೊಡಲಿಕ್ಕಾಗುತ್ತೋ ಕೊಟ್ಟು ಅದು ಸಂಪೂರ್ಣವಾಗಿ ಸಾವಯವ ತಾಲೂಕಿನಾಗಿ ಪರಿವರ್ತನೆ ಆಗಬೇಕು ಅನ್ನೋದು ಅವರ ಅಭಿಲಾಷೆ ಇತ್ತು. ಅದಕ್ಕೋಸ್ಕರ ನಾನು ನಮ್ಮ ಮುಖ್ಯಮಂತ್ರಿಗಳಿಬ್ಬರು ಮಾತನಾಡಿ ಅವರ ಅಭಿಪ್ರಾಯದಂತೆ ಈ ಬಜೆಟ್ನಲ್ಲಿ ಸೇರಿಸ್ಕೊಟ್ಟಿದ್ವಿ. ಅದಕ್ಕೆ ಇವತ್ತು ಚಾಲನೆ ಕೊಡಬೇಕು ಅನ್ನೋ ಕಾರಣಕ್ಕೆ ನಾನು ಮತ್ತು ನಮ್ಮ ಆಯುಕ್ತರು, ನಿರ್ದೇಶಕರು ಸೊ ಅವರಿಗೆ ಫೋನ್ ಮಾಡ್ಕೊಂಡು ಇವತ್ತು ಬರ್ತೀನಿ ಅಂತೇಳಿ ಬಂದು ಬೆಳಗ್ಗೆಯಿಂದ ನಿಮಗೆ ಗೊತ್ತಿರೋ ಹಾಗೆ ಸೊ ಜೋಯಿಡಾ ತಾಲೂಕಿನಲ್ಲಿ ಚಾಲನೆ ಕೊಟ್ಟು ಅದಾದ ನಂತರ ಬಿತ್ತನೆಯನ್ನು, ಮುಂಗಾರು ಬಿತ್ತನೆ ಏನು ಅದಾಗಲೇ ಪ್ರಾರಂಭ ಆಗಿದೆ. ಸೊ ಅಲ್ಲಿ ಸಾಂಕೇತಿಕವಾಗಿ ನಾನು, ದೇಶಪಾಂಡೆ ಸಾಹೇಬರು, ನಮ್ಮ ಅಧಿಕಾರಿಗಳೆಲ್ಲ ಬಿತ್ತನೆಯನ್ನು ಚಾಲನೆ ಕೊಟ್ಟು ಸೊ ಅನೇಕ ಸೌಲಭ್ಯಗಳನ್ನ ಅಧಿಕಾರಿಗಳನ್ನ ವಿತರಣೆ ಮಾಡಿದ್ವಿ. ಜೋಯಿಡಾ ತಾಲೂಕಿನಲ್ಲೂ ಅಲ್ಲೂ ಮಾಡಿದ್ದೀವಿ, ಹಳಿಯಾಳದಲ್ಲೂ ಸಹ ನೋಡಿದ್ದೀವಿ. ಇಷ್ಟು ಕಾರ್ಯಕ್ರಮಗಳು ಇವತ್ತು ಸಂಪೂರ್ಣವಾಗಿ ಈ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆಯಿಂದ ನಾವೇನೆಲ್ಲ ಸೊ ಅನೇಕ ಯಂತ್ರೋಪಕರಣಗಳನ್ನ ಇವತ್ತು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಸಬ್ಸಿಡಿ ಕೊಡ್ತಾಯಿದ್ದೀವಿ. ಸೊ ಶುಗರ್ ಶುಗರ್ can ಹಾರ್ವೆಸ್ಟರನ್ನು ಐವತ್ತು ಲಕ್ಷ ಎಸ್ ಸಿ ಎಸ್ ಟಿಗೆ, ಜನರಲ್ಗೆ ನಲವತ್ತು ಲಕ್ಷ ಸಬ್ಸಿಡಿಯನ್ನು ಬಹುಶಃ ಫಸ್ಟ್ ಆಫ್ the ಇದು ಅಂತ ಕಾಣುತ್ತೆ ನನಗೆ ಕೈಂಡ್.
ಕೈಂಡ್
ಯಾವಾಗಲೂ ಈ ಥರದ ಎಲ್ಲೂ ಇಷ್ಟೊಂದು ಕೊಟ್ಟಿರೋಕ್ಕೆ ಸಾಧ್ಯ ಇಲ್ಲ, ದೇಶದಲ್ಲೇ ಇಲ್ಲ.
ದೇಶದಲ್ಲೇ ಇಲ್ಲಿ
ಅಷ್ಟು ಇವತ್ತು ಅಂಥ ದೊಡ್ಡ ಪ್ರಮಾಣದ ಎರಡು ವರ್ಷದಿಂದ ಕೊಡ್ತಾಯಿದ್ದೀವಿ. ಅದ್ರ ಜೊತೆಗೆ ಇನ್ನಿತರೆ ಎಲ್ಲ ಥರದ ಸೌಲಭ್ಯವನ್ನು fifty percent, sixty percent, forty percent subsidy ಇದರಲ್ಲಿ ಒಂದು ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನು ನಾವು ಎರಡು ವರ್ಷದಿಂದ ಕೃಷಿ ಇಲಾಖೆಯಲ್ಲೇ ಕೊಟ್ಟಿದ್ದೀವಿ. ಬೇರೆ ಇಲಾಖೆಯದ್ದು ನಾನು ಹೇಳೋಕ್ಕೆ ಹೋಗಲ್ಲ. ಸೊ ನಮ್ಮ ಕೃಷಿ ಇಲಾಖೆಯಲ್ಲೇ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದೀವಿ. ಸ್ಪ್ರಿಂಕ್ಲರು ಸೊ ಅದನ್ನು ಸಹ ನಾನ್ನೂರು ಐನೂರು ಕೋಟಿ ಸಬ್ಸಿಡಿಯನ್ನು ಸೊ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾಯಿದ್ವಿ. ಮತ್ತು ಸ್ಪ್ರಿಂಕ್ಲರು ಒನ್ ಟೈಮ್ ಕೊಡ್ತಿದ್ದೋ ಅದನ್ನು ಎಸ್ ಸಿ ಎಸ್ ಟಿಗೆ ಮಾತ್ರ ಏಳು ವರ್ಷ ಆದಮೇಲೆ ರಿಪೀಟ್ ಮಾಡ್ತಿದ್ದೋ, ಅದನ್ನು ಜನರಲ್ಗೂ ಸೊ ರಿಪೀಟ್ ಮಾಡೋದಕ್ಕೆ ಒಂದು ಕಾನೂನು ತಂದು ಇವತ್ತು ಈ ಒಂದು ಎರಡು ಮೂರು ತಿಂಗಳಿಂದ ಜಾರಿ ಮಾಡಿದ್ವಿ. ರೈತರಿಗೆ ಸ್ಪ್ರಿಂಕ್ಲರ್ನು ಸಹ ರಿಪೀಟು ಏಳು ವರ್ಷ ಆದಮೇಲೆ ಮತ್ತೆ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ತಗೊಂಡು ಕೃಷಿ ಹೊಂಡನೂ ಸಹ ನೂರ ಆರು ವಿಧಾನಸಭಾ ಕ್ಷೇತ್ರ ಇತ್ತು, ಈಗ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಕ್ಕೂ ವಿಸ್ತರಣೆ ಮಾಡಿದ್ವಿ. ಕೃಷಿ ಹೊಂಡ ಇಪ್ಪತ್ನಾಲ್ಕು ಸಾವಿರ ಕೃಷಿ ಹೊಂಡ ಮಾಡಿದ್ದೀವಿ ಎರಡು ವರ್ಷದಲ್ಲಿ.
ಇಪ್ಪತ್ನಾಲ್ಕು ಸಾವಿರ ಕೃಷಿ ಹೊಂಡನ ಸೊ ಇಡೀ ರಾಜ್ಯದಲ್ಲಿ ಮಾಡಿದ್ದೀವಿ. ಇದೊಂದು ದೊಡ್ಡ ಆಂದೋಲನ ರೀತಿಯಲ್ಲಾಗಿತ್ತು. ಎಲ್ಲೆಲ್ಲಿ ಮಳೆ ಆಶ್ರಿತ ಮತ್ತು ಟೈಲೆಂಡ್ಗಳಲ್ಲಿ ಮಳೆಯಿಂದ ಅಥವಾ ನೀರಾವರಿ ಇಲಾಖೆಯಲ್ಲಿ ಡ್ಯಾಮ್ ನೀರು ನಿಂತೋದಾಗ ಪ್ರಾಬ್ಲಮ್ ಆಗಿರುತ್ತೆ, ಅದೆಲ್ಲ ಕೊನೆಯಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುವ ಒಂದು ಕಾರಣಕ್ಕೋಸ್ಕರ ಈ ಒಂದು ಕೃಷಿ ಹೊಂಡವನ್ನು ಜಾರಿಗೆ ತಂದು, ಹಿಂದೆ ಹದಿಮೂರಿಂದ ಹದಿನೆಂಟಿತ್ತು, ಹದಿನೆಂಟರಿಂದ ಇಪ್ಪತ್ತ್ಮೂರು ಸ್ಟಾಪ್ ಆಗಿತ್ತು, ಮತ್ತೆ ನಾವು ಇಪ್ಪತ್ತ್ ಮೂರರಿಂದ ಚಾಲನೆ ಕೊಟ್ಟು ಇವತ್ತು ಮಾಡ್ತಾಯಿದ್ದೀವಿ. ಇಲಾಖೆಯಲ್ಲಿ ಮಾಡೋ ಕಾರ್ಯಕ್ರಮಗಳು, ಅಭಿವೃದ್ಧಿಗಳು, ನೀರಾವರಿ ಇಲಾಖೆಯಲ್ಲಿ ಲಕ್ಷಾಂತರ ಕೋಟಿ ನಿಲ್ಲಿಸೋಗಿದ್ದಂಥ ಬಾಕಿ ಇರ್ಬೋದು, ಹಾಲಿಗೆ ಸಹಾಯಧನ ಆರುನೂರು ಕೋಟಿ ನಿಲ್ಲಿಸಿದ್ದಂಥದ್ದು ಇರ್ಬೋದು, ಸಾಲ ಮನ್ನಾ ಕುಮಾರಸ್ವಾಮಿಯವ್ರ ಕಾಲದಿಂದನೂ ಬ್ಯಾಲೆನ್ಸ್ ಇದ್ದಿದ್ದು ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಈ ಥರದ್ದು ಎಲ್ಲವನ್ನು ಮೀರಿ ಬಹುಶಃ ಆಂದೋಲನ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ, ರೈತರಿಗೆ, ಎಲ್ಲ ಸಮಾಜಕ್ಕೂ ಸೇರುವಂಥ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರ ಮಾಡಿದೆ. ಅದರಲ್ಲಿ ನಮಗೆ ವಿಶೇಷವಾಗಿ ಈ ಕೆಮಿಕಲ್ಗಳನ್ನು ಪೂರ್ಣ ಪ್ರಮಾಣದಲ್ಲಿ ಜೀರೋ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ದೇಶದ ಲೆವೆಲಲ್ಲೂ ನಡೀತಾ ಇದೆ. ನಮ್ಮ ರಾಜ್ಯದಲ್ಲೂ ಕೃಷಿ ತಜ್ಞರ ಸಲಹೆಯೂ ಇದೆ. ಮತ್ತು ಮಣ್ಣಿನ ಮುಂದಿನ ದಿನಗಳಲ್ಲಿ ಅದರ ಶಕ್ತಿ ಕಡಿಮೆ ಆಗ್ತಾ ಹೋದಾಗ ಇಳುವರಿ ಕಡಿಮೆ ಆಗುತ್ತೆ, ಬೆಳೆ ನಮ್ಮ ಕೈ ಸಿಕ್ಕಲ್ಲ. ಅದರಿಂದ ಕೆಮಿಕಲ್ ಉಪಯೋಗಿಸೋದನ್ನು ನಾವು ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರಾಗಿ ನೈಸರ್ಗಿಕ ಕೃಷಿ ಇರ್ಬೋದು, ಸಾವಯವ ಕೃಷಿ ಇರ್ಬೋದು, ಸೊ ನ್ಯಾಚುರಲ್ ಫಾರ್ಮಿಂಗ್ ಇರ್ಬೋದು, ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್. ಸೊ ಇದನ್ನು ಹೆಚ್ಚು ನಾವು ಪ್ರೋತ್ಸಾಹ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಸೊ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಇದೊಂದು ಸಾವಯವ ತಾಲೂಕನ್ನು ಘೋಷಣೆ ಮಾಡೋದು ಇಡೀ ರಾಷ್ಟ್ರದಲ್ಲಿ ಬಹುಶಃ ಪ್ರಥಮ ತಾಲೂಕು ಅಂತ ಎಲ್ಲೂ ಈ ಥರದ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿಲ್ಲ. ಅದು ದೇಶಪಾಂಡೆಯವರ ವಿಧಾನಸಭಾ ಕ್ಷೇತ್ರದಲ್ಲೇ ಆಗಿದೆ. ಸ್ವಲ್ಪ ಮಟ್ಟಿಗೆ ಇರುವಂಥದ್ದನ್ನು ಸಹ ಸಂಪೂರ್ಣವಾಗಿ ಅದನ್ನು ಜೀರೋ ಮಾಡಿ ಸಾವಯವ ತಾಲೂಕಾಗಿ ಮಾಡಬೇಕು ಅಂತ ಅದಕ್ಕೆ ಇವತ್ತು ಏನು ಚಾಲನೆ ಕೊಟ್ಟಿದ್ವಿ. ಈ ವರ್ಷ ನಮಗೆ ಏನೇನು ಬೇಡಿಕೆ ಇದೆ, ಬ್ರ್ಯಾಂಡಿಂಗ್ ಇರ್ಬೋದು ಅಥವಾ ಮಾರ್ಕೆಟಿಂಗ್ ವ್ಯವಸ್ಥೆ ಇರ್ಬೋದು, ಬೆಳೆಯುವಂಥವ್ರಿಗೆ ಏನೋ ಪ್ರೋತ್ಸಾಹಧನ ಇರ್ಬೋದು, ಮತ್ತು ಅವರಿಗೆ ಒಂದಷ್ಟು ಎಕ್ವಿಪ್ಮೆಂಟ್ಗಳಿರ್ಬೋದು, ಪರಿಕರಗಳು, ಈ ಎಲ್ಲವನ್ನೂ ಸಹ ಅವರಿಗೆ ನಾವು ಕೊಡಲಿಕ್ಕೆ ಪ್ರೋತ್ಸಾಹ ಕೊಡಲಿಕ್ಕೆ ತಯಾರಿದ್ದೀವಿ. ಈಗಾಗಲೇ ದೇಶಪಾಂಡೆ ಸಾಹೇಬರು ನಮ್ಮ ಹತ್ರ ಮಾತನಾಡಿದ್ದಾರೆ. ಸೊ ಸಂಪೂರ್ಣ ನಾವು ಅದನ್ನು ಮಾಡಬೇಕು ಅಂದಾಗ ಎಲ್ಲನೂ ಸರ್ಕಾರ ಮಾಡಬೇಕಾಗುತ್ತೆ. ಅದಕ್ಕೆಲ್ಲ ನಾವು ತಯಾರಾಗಿದ್ದೀವಿ, ಮಾಡ್ತೀವಿ. ಬಟ್ ಇದು ಈ ಒಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿ ನಾವು ಮತ್ತು ಈ ವರ್ಷ ನಮಗೆ ಮೊದಲನೇ ವರ್ಷ ಬರಗಾಲ ಬಂತು ಸರ್ಕಾರ ಬಂದ ತಕ್ಷಣ, ಅದನ್ನೇ ಒಂದು ದೊಡ್ಡ ಟೀಕೆ ಟಿಪ್ಪಣಿ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಬಂದರೆ ಬರಗಾಲ ಬರುತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಬಂದರೆ ಮಳೆ ನಿಂತೋಗುತ್ತೆ, ಇದನ್ನೂ ಮಾಡಿದ್ರು. ಏನೂ ಮಾಡೋಕ್ಕಾಗಲ್ಲ ಜನಕ್ಕೆ, ನಾವು ಅವ್ರೇನು ಮಾತಾಡ್ತಾರೆ ಏನು ಟೀಕೆ ಮಾಡ್ತಾರೆ ಅಂತೇಳಿ ನಾವು ಊಹೆ ಮಾಡಲಿಕ್ಕಾಗಲ್ಲ. ಆದರೆ ಅವತ್ತೂ ಸಹ ನಾವು ಎರಡೂವರೆ ಸಾವಿರ ಕೋಟಿ ಸಹ ಇನ್ಸೂರೆನ್ಸನ್ನು ಪೇಮೆಂಟ್ ಮಾಡಿದ್ವಿ. ಎರಡೂವರೆ ಸಾವಿರ ಕೋಟಿ ಆ ಟೈಮ್ನಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ನಾವು ಪ್ರೀಮಿಯಂ ಕಟ್ಟಿ ನಮ್ಮ ಸರ್ಕಾರ ನಾವು ಸೊ ಎರಡೂವರೆ ಸಾವಿರ ಕೋಟಿ ರೈತರಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಆ ಬರಗಾಲದ ಟೈಮ್ನಲ್ಲಿ ಅತ್ಯಂತ ಹೆಚ್ಚು ಪರಿಹಾರ. ಅದಾದಮೇಲೆ ಕಳೆದ ವರ್ಷ ನಾವು ಸೊ ಇವಾಗ ಇನ್ಸೂರೆನ್ಸನ್ನು ನಾವು ಮಾಡಿ ಅಂತ ಇವತ್ತು ಗುಲ್ಬರ್ಗಾದಲ್ಲಿ ಈ ತೊಗರಿ ಬೆಳೆ ವ್ಯತ್ಯಾಸದಿಂದ ಆರುನೂರು ಕೋಟಿ ಹೆಚ್ಚು ಅದೊಂದೇ ಜಿಲ್ಲೆಗೆ ಇವತ್ತು ಪರಿಹಾರ ಸಿಕ್ಕಿದೆ. ಇವತ್ತು ಸಹ ನಮ್ಮ ಈ ಭಾಗದಲ್ಲಿ ನಾನು.